ಹಾಯ್ ಫ್ರೆಂಡ್, ಎಗ್ ಬುರ್ಜಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿಕಾಯಿ ಹಾಕೋತಾ ಇದ್ದೀನಿ. ಹಾಗೆ ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕೆಂಪಗೆ ಬೇಯಬೇಕು. ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಚಿಲ್ಲಿ ಪೌಡ್ರು ಹಾಕ್ಬಿಟ್ಟು ಎಗ್ ಬುರ್ಜಿ ಮಾಡ್ತಾಯಿಲ್ಲ, ಹಸಿಮೆಣ್ಸಿಕಾಯಿ ಇದು ಮಾಡ್ತಾ ಇರೋದು. ಹಿಂಗಾಗಿ ಇದು ಯೆಲ್ಲೋ ಕಲರಲ್ಲೇ ಇರುತ್ತೆ ಪಲ್ಯ, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಮಾಡೋದು ಇರುತ್ತೆ, ಮಾಡ್ತಾ ಇರ್ತೀವಿ ಕಾಮನ್ನಾಗಿ. ಇದೊಂದು ಈ ಥರ ಒಂದು ಸತಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು ಇದು. ನೋಡಿ, ಈರುಳ್ಳಿ ಎಲ್ಲ ಕೆಂಪಗೆ ಬೆಂದಮೇಲೆ ಮೊಟ್ಟೆ ಒಡೆದು ಹಾಕೋ ಹಾಕೋತ ಹಾಕೋತಿದ್ದೀನಿ. ಸ್ವಲ್ಪ ಗ್ಯಾಸ್ ಕಡಿಮೆ ಮಾಡ್ಕೊಳ್ಳಿ. ಈ ಥರ ಮೊಟ್ಟೆ ಒಡೆದ ಮೇಲೆ ಇಮಿಡಿಯೇಟಾಗಿ ತಿರುವಾಡಿಸ್ಬಾರ್ದು, ಕೈ ಆಡಿಸ್ಬಾರ್ದು. ಸ್ವಲ್ಪ ಇದು ಮೊಟ್ಟೆ ಎಲ್ಲ ಇದ್ರಲ್ಲಿ ಸ್ವಲ್ಪ ಬೇಯಬೇಕು ಮತ್ತು ಲೋ ಫ್ಲೇಮಲ್ಲಿ ಇರಬೇಕು. ನಾವೇನಾದ್ರು ಮೊಟ್ಟೆ ಒಡೆದಿದ ತಕ್ಷಣ ತಿರ್ವ ಕೈ ಆಡಿಸ್ಬಿಟ್ರೆ ತುಂಬ ಫೈನಾಗಿ ಇದಾಗ್ಬಿಡುತ್ತೆ, ಮೆತ್ತ ಮೆತ್ತಗಾಗ್ಬಿಡುತ್ತೆ. ತುಂಬ ಹಿಂಗೆ ಉಂಡುಂಡೆ ಥರ ಸಿಕ್ಕೋದೇ ಇಲ್ಲ ನಮಗೆ. ಹೀಗಾಗಿ ಒಂದು ಎರಡು ನಿಮಿಷ ಇದು ಈ ಥರ ಫ್ರೈ ಆಗಬೇಕು. ಒಂದೆರಡು ನಿಮಿಷ ಆದಮೇಲೆ ನಾವು ಕೈ ಆಡಿಸ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಇಮಿಡಿಯೇಟಾಗಿ ಮೊಟ್ಟೆ ಒಡೆದಿದ ತಕ್ಷಣ ಕೈ ಆಡ್ಸೋಕ್ಕೆ ಹೋಗ್ಬಾರ್ದು. ನೋಡಿ, ಈ ಥರ ಈಗ ಕೈ ಆಡಿಸ್ಕೊಳ್ಳಿ, ಒಂಥರ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗ್ಯಾಸ್ನ ದೊಡ್ಡದು ಮಾಡಿಕೊಂಡು ಕೈ ಆಡಿಸ್ಕೊತಾ ಇದ್ದೀನಿ. ಈ ಥರ ಚಿಲ್ಲಿ ಪೌಡ್ರು ಹಾಕದೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪೆಪ್ಪರ್ ಪುಡಿ ಹಾಕೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು. ಮೊಟ್ಟೆ ಹಾಕಿದ ತಕ್ಷಣ ಕೈ ಆಡಲಿಲ್ಲ ಅಂದರೆ ನೋಡಿ ಈ ಥರ ದಪ್ಪ ದಪ್ಪದಾಗಿ ಸಿಗುತ್ತೆ. ಪಟ್ಟಂತ ಏನಾದ್ರು ಕೈ ಆಡಿಬಿಟ್ರೆ ಫುಲ್ಲು ಫೈನಾಗಿ ಬಿಡುತ್ತೆ. ನೋಡಿ, ಎಗ್ ಬುರ್ಜಿ ರೆಡಿ ಆಯಿತು. ನಾನಿಲ್ಲಿ ಚಪ್ ಪುಲ್ಕ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಪುಲ್ಕ ಮಾಡೋಕ್ಕೆ ಇಲ್ಲಿ ನಾನು ಸೇಮ್ ಚಪಾತಿ ಹಿಟ್ಟೇನೆ ಇರುತ್ತಲ್ಲ ಅದನ್ನೇ ತೊಗೊಂಡಿದ್ದೀನಿ. ಒಂದು ರೋಲ್ ತೊಗೋತಾ ಇದ್ದೀನಿ. ಈ ಚಪಾತಿ ಥರ ತೆಳ್ಳಗೇನು ಬರಲ್ಲ ಇದು, ಸ್ವಲ್ಪ ಚಿಕ್ಕ ಸೈಜಲ್ಲಿ ಸ್ವಲ್ಪ ದಪ್ಪದಾಗಿಯೇ ಒತ್ಕೊಳ್ಳಿ.
ಚಪಾತಿ ಥರ ಅಗಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಚಿಕ್ಕದಾಗೇ ಇರಲಿ. ಪೂರಿಗಿನ ಸ್ವಲ್ಪ ದೊಡ್ಡ ಸೈಜು, ಚಪಾತಿಗಿನ ಸ್ವಲ್ಪ ಚಿಕ್ಕ ಸೈಜ್. ಆಮೇಲೆ ಸ್ವಲ್ಪ ದಪ್ಪ ಇರಲಿ, ದಪ್ಪ ಇದ್ದಷ್ಟು ಚೆನ್ನಾಗಿ ಬರುತ್ತೆ ಪುಲ್ಕ. ನೋಡಿ, ಇಷ್ಟು ಸೈಜ್ ಸಾಕು. ಈ ಥರ ಹಂಚ್ ಮೇಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಈ ಥರ ಹಂಚ್ ಮೇಲೆ ಹಾಕ್ಕೊಂಡ್ಮೇಲೆ ಎರಡು ಸೈಡು ಸ್ವಲ್ಪ ಬೇಯಿಸ್ಬೇಕಿದನ್ನ, ಎಣ್ಣೆಯನ್ನು ಹಾಕಬಾರ್ದು. ನೋಡಿ, ಈ ಥರ ಆದಮೇಲೆ ಗ್ಯಾಸ್ ಸ್ವಲ್ಪ ಸಣ್ಣ ಮಾಡಿಕೊಂಡು ಇನ್ನೊಂದು ಒಲೆಯಲ್ಲಿ ಇದನ್ನು ಈ ಥರ ಸುಟ್ಕೋಬೇಕು. ನೋಡಿ, ಈ ಥರ ಉಬ್ಬು ಉಬ್ಬಿ ಬರುತ್ತೆ. ಇದು ಆ ಎಣ್ಣೆನೂ ಹಾಕಲ್ಲ, ಆ ಥರನೇ ಇರುತ್ತೆ ಪುಲ್ಕ. ತುಂಬ ಚೆನ್ನಾಗಿರುತ್ತೆ ಇದು. ಯಾವಾಗೂ ಚಪಾತಿ ತಿಂದು ಬೇಜಾರಾಗಿರುತ್ತೆ ಅನ್ನೋ ಟೈಮಲ್ಲಿ ನೈಟ್ ಟೈಮ್ ಊಟಕ್ಕೆ ಈ ಥರ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ರೋಟಿ ಥರ ಸ್ಮೆಲ್, ಈ ಸುಟ್ಟಿರೋ ಸ್ಮೆಲ್ಲೆಲ್ಲ ಹಂಗೆ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಎಗ್ ಬುರ್ಜಿ with phulka. Thank you.